Hello hello mic hello. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಎಲ್ಲ ಪಾದಾಧಿಕಾರಿಗಳು ನಮಸ್ಕರಿಸುತ್ತಾ, ಇಲ್ಲಿ ಆಗಮಿಸಿರುವಂಥ ಎಲ್ಲ ಭಕ್ತಾದಿಗಳಿಗೂ ನಮಸ್ಕಾರವನ್ನು ಹೇಳುತ್ತಾ, ಮೊದಲಿಗೆ ನಾನು ನಮ್ಮ ವ್ಯಾಲಿ ಇಂಟರ್ನ್ಯಾಷನಲ್ ರೆಸಿಡೆನ್ಸ್ ಸ್ಕೂಲ್ನ ಚೇರ್ಮನ್ ಆದಂತಹ ಡಾಕ್ಟರ್ ಕುಮಾರ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ರಂಗನಾಥ್ ಸರ್ ಈ ಒಂದು ವೇದಿಕೆ ನಂಗೆ ಕೊಟ್ಟಿದ್ದಾರೆ. ಅವರು ಪರಿಚಯ ನನಗೆ ಡಾಕ್ಟರ್ ಕುಮಾರ್ ಸರ್. ವ್ಯಾಲಿ ಸ್ಕೂಲ್ನ ಒಂದು ಮ್ಯೂಸಿಕ್ ಟೀಚರ್ ಆಗಿ ನಾನು ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಒಂದು ಜನಪದ ಹಾಡನ್ನ ಕೇಳೋಣ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗನೆ ಸೇರಲಿ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ. ಹೂಡೋದು ಹೊಸ ಬಂಡಿ, ಒಡೆಯನು ಹಸು ಮಗ. ಹೂಡೋದು ಹೊಸ ಬಂಡಿ, ಒಡೆಯನು ಹಸು ಮಗ. ಆಲಿಸಿ ಕೇಳೋ ಬಸವಣ್ಣ, ಆಲಿಸಿ ಕೇಳೋ ಬಸವಣ್ಣ, ನನ್ನೆತ್ತು ಭೂಮಿ ತಲ್ಲಣಿಸಿ ನಡುಗ್ಯಾವು, ಹೆಜ್ಜೆಗಲ್ಲೆಂದು ನುಡಿದಾವು, ಭೂಮಿ ತಲ್ಲಣಿಸಿ ನಡುಗ್ಯಾವು, ಹೆಜ್ಜೆಗಲ್ಲೆಂದು ನುಡಿದಾವು. ದಾರಿ ಸಾಗಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗನೆ ಸೇರಲಿ. ಬಂಡಿ ಬಂಡಿ ಚಂದ, ಬಂಡಿಯ ನೊಗ ಚಂದ, ಬಂಡಿ ಬಂಡಿ ಚಂದ, ಬಂಡಿಯ ನೊಗ ಚಂದ, ಮುಂದಾಲರಿ ಮೂಕರಂಬೆ ಚಂದ, ಮುಂದಾಲರಿ ಮೂಕರಂಬೆ ಬಲು ಚಂದ, ಬಂಡಿಯ ಒಡೆಯೋನ ಮುಖ ಚಂದ, ಬಂಡಿಯ ಒಡೆಯೋನ ಮುಖ ಚಂದ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗನೆ ಸೇರಲಿ. ಬಂಡಿ ಬಂಡಿ ಚಂದ, ಬಂಡಿಯ ನೊಗ ಚಂದ ಬಂಡಿ ಬಂಡಿ ಚಂದ, ಬಂಡಿಯ ನೊಗ ಚಂದ, ಮುಂದಾಲರಿ ಮುಖ ರಂಬೆ ಚಂದ, ಮುಂದಾಲರಿ ಮುಖ ರಂಬೆ ಬಲು ಚಂದ, ಬಂಡಿಯ ಒಡೆಯೋನ ಮುಖ ಚಂದ, ಬಂಡಿಯ ಒಡೆಯೋನ ಮುಖ ಚಂದ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ. ಬಂಡಿಯ ಒಡೆವಾಗ ಬರುಗಲು ಬಿದ್ದೋಯ್ತು, ಬಂಡಿಯ ಒಡೆವಾಗ ಬರುಗಲು ಬಿದ್ದೋಯ್ತು, ಕಂಡಗಳ್ಯಾರೇ ಕೊಡಿರಣ್ಣ, ಕಂಡಗಳ್ಯಾರೇ ಕೊಡಿರಣ್ಣ ನಮ್ಮೆತ್ತು, ಮುಂದಕ್ ಮೂರೆಜ್ಜೆ ನಡೆದಾವು, ಮುಂದಕ್ ಮೂರೆಜ್ಜೆ ನಡೆದಾವು. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ. ಹೂಡೋದು ಹೊಸ ಬಂಡಿ, ಹೊಡೆಯಲು ಹಸು ಮಗ, ಹೂಡೋದು ಹೊಸ ಬಂಡಿ, ಹೊಡೆಯಲು ಹಸು ಮಗ, ಆಲಿಸಿ ಕೇಳೋ ಬಸವಣ್ಣ, ಆಲಿಸಿ ಕೇಳೋ ಬಸವಣ್ಣ ನನ್ನೆತ್ತು ಭೂಮಿ ತಲ್ಲಣಿಸಿ ನಡುಗ್ಯಾವು, ಹೆಜ್ಜೆಗಲ್ಲೆಂದು ನುಡಿದಾವು, ಭೂಮಿ ತಲ್ಲಣಿಸಿ ನಡುಗ್ಯಾವು, ಹೆಜ್ಜೆಗಲ್ಲೆಂದು ನುಡಿದಾವು. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗನೆ ಸೇರಲಿ. Thank you.
Thank you, Sathish.